ಒಬ್ಬ ಸಾಮಾನ್ಯ ಫೈಟರ್ ಇಂದು ನಟ, ನಿರ್ದೇಶಕ, ನಿರ್ಮಾಪಕ, ಬರಹಗಾರ ಕೂಡ ಹೌದು. ಸ್ಯಾಂಡಲ್ವುಡ್ ಸಲಗನಾಗಿ, ಭೀಮನಂತೆ ಚಿತ್ರರಂಗಕ್ಕೆ ಆಸರೆ ಆಗ್ತಿದ್ದಾರೆ. ಇದೇ ಹುಟ್ಟು ಹಬ್ಬಕ್ಕೆ ಅಭಿಮಾನಿಗಳಿಗೆ ಒಂದು ಸರ್ಪ್ರೈಸ್ ಕೂಡ ಕಾದಿದೆ. ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. Duniya Vijay ಕುಮಾರ್ ಈಗ ಬರೀ ವಿಜಯ್ ಕುಮಾರ್ ಆಗಿ ಮಾತ್ರ ಉಳಿದಿಲ್ಲ. ಸ್ಯಾಂಡಲ್ವುಡ್ ಸಲಗನಾಗಿ, ಭೀಮನಂತೆ ಚಿತ್ರರಂಗಕ್ಕೆ ಆಸರೆ ಆಗ್ತಿದ್ದಾರೆ. ಚಿತ್ರೋದ್ಯಮದಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡ ಪರಿ ನಿಜಕ್ಕೂ ಅನನ್ಯ. ಹೌದು, ಒಬ್ಬ ಸಾಮಾನ್ಯ ಫೈಟರ್ ಇಂದು ನಟ, ನಿರ್ದೇಶಕ, ನಿರ್ಮಾಪಕ, ಬರಹಗಾರ ಕೂಡ ಹೌದು. ಸದ್ಯ Duniya Vijay ಕುಮಾರ್ ಅವರು ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಇದೇ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಒಂದು ಸರ್ಪ್ರೈಸ್ ಕೂಡ ಕಾದಿದೆ. ಏನದು ಈ ವರದಿಯಲ್ಲಿದೆ, ನೋಡ್ಕೊಂಡ್ ಬರೋಣ ಬನ್ನಿ.
Duniya Vijay ಕುಮಾರ್ ಸಲಗ ಚಿತ್ರದಿಂದ ಹಠಕ್ಕೆ ಬಿದ್ದು ಒಬ್ಬ ಸಾಮಾನ್ಯ ವ್ಯಕ್ತಿ ಏನು ಬೇಕಾದರೂ ಮಾಡಬಹುದು ಅನ್ನೋದನ್ನ ನಿರೂಪಿಸಿದಂತಹ ಛಲದಂಕಮಲ್ಲ. ಈ ಮಧ್ಯೆ ಪಕ್ಕದ ತೆಲುಗು ಚಿತ್ರರಂಗದ ಮಂದಿ ಕೂಡ ನಮ್ಮ ಕನ್ನಡದ ವಿಜಯ್ ಕುಮಾರ್ಗೆ ರೆಡ್ ಕಾರ್ಪೆಟ್ ಹಾಸಿದ್ರು. ನಂದಮೂರಿ ಬಾಲಕೃಷ್ಣ ಜೊತೆ ತೆರೆ ಹಂಚಿಕೊಂಡ ವಿಜಯ್ ಕುಮಾರ್ ಅದಾದ ಬಳಿಕ ಅಂತಹ ಹತ್ತಾರು ಆಫರ್ಗಳು ಬಂದ್ರೂ ಒಲ್ಲೆ ಎಂದಿದ್ರು. ಕನ್ನಡವೇ ಮೊದಲು ಅನ್ನೋ ನಿಟ್ಟಿನಲ್ಲಿ Duniya Vijay ಹಗಲಿರುಳು ಕನ್ನಡ ಚಿತ್ರರಂಗಕ್ಕಾಗಿ ದುಡಿಯುತ್ತಿದ್ದಾರೆ. ಭೀಮಾ ಚಿತ್ರದ ಬಿಗ್ಗೆಸ್ಟ್ ಹಿಟ್ ಬಳಿಕ ವಿಕೆ ಟ್ವೆಂಟಿ ನೈನ್ ಚಿತ್ರದಲ್ಲಿ ತೊಡಗಿಸಿಕೊಂಡಿದ್ರು. ಅದಕ್ಕೀಗ ಲ್ಯಾಂಡ್ ಲಾರ್ಡ್ ಅಂತ ಟೈಟಲ್ ಕೂಡ ಫೈನಲ್ ಆಗಿದೆ. ಹೌದು, ಕೋಲಾರ ಮಣ್ಣಿನ ಕತೆ ಹೇಳುವ ಈ ಸಿನಿಮಾ ಎಪ್ಪತ್ತರ ದಶಕದ ಕಾಲ್ಗಟ್ಟದ್ದು. ಭೂಮಿ, ರೈತ, ಮಾಲೀಕ, ಕೂಲಿ ಕಾರ್ಮಿಕ ಹೀಗೆ ಒಂದಷ್ಟು. ಈಗಾಗಲೇ ಶೇಕಡ ಐವತ್ತರಷ್ಟು ಶೂಟಿಂಗ್ ಮುಗಿಸಿರೋ ಚಿತ್ರತಂಡ Duniya Vijay ಕುಮಾರ್ ಅವರ ಐವತ್ತೊಂದನೇ ಬರ್ತ್ಡೇ ವಿಶೇಷ ಫಸ್ಟ್ ಲುಕ್ ಟೈಟಲ್ ಲಾಂಚ್ ಮಾಡಿದೆ. ಅಂದ ಹಾಗೆ ಲ್ಯಾಂಡ್ ಲಾರ್ಡ್ ಅಂದಾಕ್ಷಣ ಅತಿ ಹೆಚ್ಚು ಭೂಮಿ ಹೊಂದಿರೋ ಜಮೀನ್ದಾರ ಅನ್ನೋ ಅರ್ಥ ಬರಲಿದೆ. ಆದ್ರೆ ಈ ಚಿತ್ರದಲ್ಲಿ ಯಾರು ಭೂಮಿ ಹೊಂದಿರ್ತಾನೋ ಅವನೇ ಆ ಭೂಮಿಗೆ ಲ್ಯಾಂಡ್ ಲಾರ್ಡ್ ಅನ್ನೋದನ್ನ ಸಾರುವಂತೆ ಕಾಣ್ತದೆ. ಕಾಟೇರ ಚಿತ್ರಕ್ಕೆ ಕತೆ ಬರೆದಿದ್ದ ಜಡೇಶ್ ಕುಮಾರ್ ಹಂಪಿ ಈ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ರೆ, Duniya Vijay ಆಸ್ಥಾನ ಕವಿ ಕಮ್ ಆಪ್ತಮಿತ್ರ ಮಾಸ್ತಿ ಅವರೇ ಡೈಲಾಗ್ಸ್ ಪೋಣಿಸುತ್ತಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ, ಹರ್ಷ ಸಿಂಡಿಕೇಟ್ನ ಸಿನಿಮಾಟೋಗ್ರಫರ್ ಸ್ವಾಮಿ ಕ್ಯಾಮೆರಾ ಕೈಚಳಕ ಈ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕಿದೆ. ಇನ್ನು ಈ ಬಹುಕೋಟಿ ಚಿತ್ರಕ್ಕೆ ಬಂಡವಾಳ ಹಾಕಿರೋದು ಡಿ ಬಾಸ್ ದರ್ಶನ್ರ ಸಾರಥಿ ಚಿತ್ರದ ನಿರ್ಮಾಪಕ ಕೆವಿ ಸತ್ಯಪ್ರಕಾಶ್ ಹಾಗೂ ಅವರ ಮಗ ಕೆಎಸ್ ಸೂರಜ್ ಗೌಡ.
ಹೌದು, ಸಾರಥಿ ದೊಡ್ಡ ಹಿಟ್ ಆಗಿ ಕೋಟ್ಯಾಂತರ ರೂಪಾಯಿ ಲಾಭ ಬಂದ್ರೂ ಸಹ ಚಿತ್ರ ನಿರ್ಮಾಣದಿಂದ ದೂರ ಉಳಿದಿದ್ದ ಸತ್ಯಪ್ರಕಾಶ್ ಬಹಳ ವರ್ಷಗಳ ನಂತರ ಈ ಲ್ಯಾಂಡ್ ಲಾರ್ಡ್ಗೆ ಕೈ ಹಾಕಿರೋದು ಇಂಟ್ರೆಸ್ಟಿಂಗ್. ಅಂದಹಾಗೆ ಈ ಕ್ರಾಂತಿಕಾರಿ ಕಥೆಯ ಪಾತ್ರಕ್ಕೆ ಪೂರಕವಾಗಿ duniya vijay ಅವರು ತಮ್ಮ ದೇಹವನ್ನು ಮತ್ತಷ್ಟು ಹುರಿಗೊಳಿಸಿದ್ದಾರೆ. ಬಡವರ ರಕ್ತ ಬಗೆಯೋ ಶ್ರೀಮಂತರ ರಕ್ತ ಬಯಸೋಕೆ, ಬಡವರ ರಕ್ತ ಬಗೆಯೋ ಶ್ರೀಮಂತರ ರಕ್ತ ಬಸಿಯೋಕೆ ಸಜ್ಜಾಗಿರೋ ಕರಿ ಚಿರತೆಯಂತೆ ಕಾಣ್ತಾರೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಸಿನಿಮಾಗೆ ಮೊದಲು ರಾಚಯ್ಯ ಅನ್ನೋ ಟೈಟಲ್ ಇಡಲು ಮುಂದಾಗಿತ್ತಂತೆ ಚಿತ್ರತಂಡ. ಆದ್ರೀಗ ಲ್ಯಾಂಡ್ ಲಾರ್ಡ್ ಟೈಟಲ್ನ ಅನೌನ್ಸ್ ಮಾಡಿದೆ.
ನೋಡಿದ್ರಲ್ಲ, ರಾಚಯ್ಯಗಿಂತ ಲ್ಯಾಂಡ್ ಲಾರ್ಡ್ ಟೈಟಲ್ ಸಖತ್ ಇಂಪ್ರೆಸಿವ್ ಹಾಗೂ ಸೌಂಡ್ಸ್ ಗುಡ್ ಅನಿಸ್ತದೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಲ್ಯಾಂಡ್ ಲಾರ್ಡ್. ಇದು ಜಸ್ಟ್ ಫಸ್ಟ್ ಲುಕ್ ಅಷ್ಟೇ. ನಾಳೆ ಫಸ್ಟ್ ಲುಕ್ ಟೀಸರ್ ಹೊರಬರಲಿದೆ. ಅದಕ್ಕೆ ಎಲ್ಲ ಅಭಿಮಾನಿಗಳು ತುಂಬಾನೇ ಕಾಯ್ತಾ ಇದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.